ಅರಿಶಿನ ಕುಂಕುಮ ಶೋಭಿತೆ ನೀನು ನೆನೆದರೆ ಜಗದಲ್ಲಿ ನಡೆಯದು.
ನಮಸ್ತೆ ವೀಕ್ಷಕರೇ, ಈ ಕ್ಷೇತ್ರಕ್ಕೆ ಬಂದು ನೋಡಿ ತಾಯಿ ಶಕ್ತಿ ಏನೆಂದು ನಿಮಗೆ ತಿಳಿಯುತ್ತದೆ. ದಟ್ಟ ಅರಣ್ಯದಲ್ಲಿ ಶಕ್ತಿಯುತ ದೇವಿ ಈ ತಾಯಿಯ ಬಗ್ಗೆ ಎಷ್ಟು ಜನರಿಗೆ ತಿಳಿದಿದೆ? ಮಾಟ, ಮಂತ್ರ, ವಾಮಾಚಾರ, ಶತ್ರುನಾಶ ಎಂಥದ್ದೇ ಶಕ್ತಿಯಾಗಿರಲಿ ಈ ತಾಯಿ ನೆರವೇರಿಸಿಕೊಡುತ್ತಾಳೆ. ತಾಯಿಯನ್ನು ಪರೀಕ್ಷಿಸಲು ಬಂದಂತಹ ಎಷ್ಟೋ ಜನರು ಇಂದು ಈ ತಾಯಿಯ ಭಕ್ತರಾಗಿದ್ದಾರೆ. ತುಂಬಾನೇ ಜನ ನಮ್ಮ ರಾಜ್ಯದಲ್ಲಿ ಅವರದೇ ಆದಂತಹ ಹೆಸರನ್ನು ಮೂಡಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ ವೀಕ್ಷಕರೇ, ಈ ಕ್ಷೇತ್ರದಲ್ಲಿ ಬಂದು ಕಷ್ಟಗಳನ್ನು ಬೇಡಿದಂತಹ ಎಷ್ಟೋ ಜನ ಭಕ್ತರಿಗೆ ಜೀವನವೇ ಬದಲಾಗಿದೆ. ದಟ್ಟ ಅರಣ್ಯದ ಮಧ್ಯದಲ್ಲಿರುವಂತಹ ಈ ತಾಯಿ ದೇವರಿಲ್ಲ ಎನ್ನುವವರಿಗೆ ಇದೊಂದು ಸೂಕ್ತ ಜಾಗವಾಗಿದೆ. ದೇವರಿಗೆ ಶಕ್ತಿಯನ್ನು ನೀವು ಕಾಣಬಹುದು. ಈ ಕ್ಷೇತ್ರದಲ್ಲಿ ನೀರು ಬರುವುದಿಲ್ಲ ಎಂದು ಅವರ ಜಾಗವನ್ನು ಬರ ಭೂಮಿಯನ್ನು ಮಾಡಿಕೊಂಡಂತಹ ಎಷ್ಟೋ ಜನ ರೈತರು ಈ ತಾಯಿಯ ಮೊರೆ ಹೋಗಿ ಒಳ್ಳೆಯ ನೀರನ್ನು ಸಹ ಪಡೆದು ಸುಖಮಯ ಜೀವನವನ್ನು ನಡೆಸುತ್ತಿದ್ದಾರೆ. ಬೋರ್ವೆಲ್ ಪಾಯಿಂಟ್ಗಳನ್ನು ಎಂಥೆಂಥ ತಜ್ಞರು ಬಂದು ಈ ಸ್ಥಳದಲ್ಲಿ ನೀರೇ ಸಿಗಲ್ಲ ಎಂದು ಹೋಗಿರುವಂತಹ ಜಾಗದಲ್ಲಿ ಈ ತಾಯಿ ಸೂಚನೆ ಕೊಟ್ಟು ಆಯ್ಕೆ ಮಾಡಿದಂತಹ ಜಾಗದಲ್ಲಿ ನೀರು ಸಹ ಸಿಕ್ಕಿದೆ.
ನಮಸ್ಕಾರ, ನಮ್ಮ ಹೆಸರು ಭಾಸ್ಕರ್ ಅಂತ ಅಂದ್ಬಿಟ್ಟು. ಸುಮಾರು ನಾನು ಒಂದು ಆರು ತಿಂಗಳಿಂದ ಬೋರ್ವೆಲ್ ಹಾಕಿ ಸುಮಾರು ಒಂದು ಐದಾರು ಕಡೆ ಹಾಕಿದೆ. ಐದಾರು ಕಡೆ ಹಾಕಿ ಸುಮಾರು ಒಂದು ಹದಿನೆಂಟು ಲಕ್ಷ ರೂಪಾಯಿ ತನಕ ನಷ್ಟ ಮಾಡಿಕೊಂಡೆ. ಹಾಗೆ ಹುಡುಕ್ತಿರ್ಬೇಕಾದ್ರೆ ಗೋವಿಂದರಾಜಣ್ಣ ಅಂತ ಅಂದ್ಬಿಟ್ಟು ತುಮಕೂರವರೊಬ್ರು ಸಿಕ್ಕಿದ್ರು. ಅವ್ರು ಕರ್ಕೊಂಬಂದು ಅವ್ರ ಕೈಲಿ ಪಾಯಿಂಟ್ ಮಾಡಿಸಿದೆ. ಅವ್ರ ಕೈಲಿ ಹೆಚ್ಚು ಕಮ್ಮಿ ಒಂದು ಹತ್ತು ಹದಿನೈದು ಪಾಯಿಂಟ್ ಮಾಡಿಸಿದೀವಿ. ಎಲ್ಲ ಕಡೆನೂ ತುಂಬಾ ಚೆನ್ನಾಗಿ ನೀರೆಲ್ಲ ಸಿಗ್ತಾ ಇದೆ. ಅದಕ್ಕಿಂತ ಮುಂಚೆ ತೆಂಗಿನಕಾಯಲ್ಲಿ ಚೆಕ್ ಮಾಡಿಸಿದ್ವಿ, ಸೈಂಟಿಸ್ಟ್ ಕಡೆ ಚೆಕ್ ಮಾಡಿಸಿದ್ವಿ. ಎಲ್ಲಿ ಚೆಕ್ ಮಾಡಿಸಿದ್ರು ನಮ್ದು ಎಲ್ಲೂ ಒಂದ್ ಕಡೆ ಚೂರು ಕೂಡ ನೀರು ಸಿಕ್ಲಿಲ್ಲ. ತುಂಬಾ ಅನನುಕೂಲ ಆಯ್ತು. ಗೋವಿಂದರಾಜಣ್ಣವರು ದೈವಶಕ್ತಿಯಿಂದ ನಮ್ಗೆ ಪಾಯಿಂಟ್ ಎಲ್ಲ ತೋರಿಸ್ಕೊಡ್ತಾ ಇದ್ದಾರೆ. ತೋರಿಸ್ಕೊಟ್ಟು ಅದರಲ್ಲಿ ನಮ್ಗೆಲ್ಲ ಯಶಸ್ಸು ಕೊಡ್ತಾ ಇದ್ದಾರೆ. ತುಂಬಾ ಅನುಕೂಲ ಆಗಿದೆ ಅವರಿಂದ. ಇಲ್ಲಿ ಇದೇ ಅಪಾರ್ಟ್ಮೆಂಟ್ ಅಲ್ಲಿ ಸುಮಾರು ಒಂದು ಇಪ್ಪತ್ತು ಬೋರ್ವೆಲ್ ತನಕ ಹಾಕಿದ್ರು, ಯಾವ್ದ್ರಲ್ಲೂ ನೀರು ಸಿಕ್ಲಿಲ್ಲ. ಎರಡ್ ಸಾವಿರ ಅಡಿ ತನಕ ಹಾಕಿದ್ದಾರೆ, ಎರಡ್ ಸಾವಿರ ಅಡಿಯಲ್ಲಿ ಕೂಡ ನೀರು ಸಿಕ್ಲಿಲ್ಲ ನಮ್ಗೆ. ಇವತ್ತು ಒಂದು ಏಳ್ನೂರ ಐವತ್ತು ಅಡಿಗೆಲ್ಲನೂ ನಮ್ಗೆ ಓಡ್ಸಕ್ ಆಗ್ತದೆ. ದಯವಿಟ್ಟು ಇದನ್ನ ಆ, ಯಾರಾದ್ರೂ ಸದ್ಗು ಸದ್ವಿನಿಯೋಗ ಪಡಿಸ್ಕೊಳ್ಳಿ. ಗೋವಿಂದರಾಜಣ್ಣ ಅವ್ರ ನಂಬರ್ ನಾವು ಕೊಡ್ತೀನಿ. ಅವ್ರ ನಂಬರು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ, ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ನಿಮ್ಮ ಅವ್ರ ಸಹಾಯನ ಪ- ಪಡ್ಕೊಳ್ಳಿ. ನಮಸ್ಕಾರ.
ನೀವು ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಟ್ಟು ನೋಡಿ. ಹಾಗಿದ್ರೆ ಯಾವುದಪ್ಪ ಈ ಜಾಗ, ಎಲ್ಲಿ ಬರೋದು ಅಂತಿದ್ದೀರಾ? ಹಟ್ಟಿಲಕ್ಕಮ್ಮ ಮತ್ತು ಜಲಗಿರಿ ಅಮ್ಮ ಸನ್ನಿಧಾನ, ಸಾತೇನಹಳ್ಳಿ ಗ್ರಾಮ, ಚೇಳೂರು ಹೋಬಳಿ, ಗುಬ್ಬಿತಾಲೂಕು, ತುಮಕೂರು ಜಿಲ್ಲೆ. ಈ ಕೆಳಗೆ ಕಾಣುತ್ತಿರುವ ನಂಬರನ್ನು ಸಂಪರ್ಕಿಸಿ.